ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ SumanTV Kannada, ನಾನು ಮಹೇಶ್. ವೀಕ್ಷಕರೇ, ಮಾಜಿ ಸಿಎಂ ಕೇಂದ್ರ ಹಾಲಿ ಸಚಿವ HD Kumaraswamy ಅವರು ರಾಜ್ಯ ರಾಜಕಾರಣಕ್ಕೆ ಬರ್ತಾರಂತೆ. ಯುಗಾದಿ ಬಳಿಕ ದೊಡ್ಡ ಘೋಷಣೆಯನ್ನ ಮಾಡ್ತಾರಂತೆ. ಸೊ ದೊಡ್ಡ ಘೋಷಣೆ ಏನು? ರಾಜ್ಯ ರಾಜಕಾರಣಕ್ಕೆ ಬಂದ್ರೆ 2028ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಸ್ಪರ್ಧಿಸುವಂತಹ ಕ್ಷೇತ್ರ ಯಾವುದಾಗಬಹುದು? Nikhil Kumaraswamy ಅವರು ಕೂಡ ರೇಸ್ನಲ್ಲಿದ್ದಾರೆ. Nikhil Kumaraswamy ಅವರು ಲಾಂಚ್ ಆಗಲೇಬೇಕಾದಂತಹ ಪರಿಸ್ಥಿತಿ, ಗೆಲ್ಲಲೇಬೇಕಾದಂತಹ ಅನಿವಾರ್ಯತೆ ಇದೆ. ಹಾಗಾದ್ರೆ Nikhil Kumaraswamy ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ? ಸದ್ಯ JDs ಪಾಳ್ಯದಲ್ಲಿರುವಂತಹ ಪ್ರಶ್ನೆ ಇದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಇನ್ಸೈಡ್ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. HD Kumaraswamy JDS ಪಾರ್ಟಿಯ ಮಾಸ್ ಲೀಡರ್, ವೋಟ್ ಪುಲ್ಲರ್ ಎಲ್ಲವೂ ಕೂಡ ಹೌದು. ರಾಜ್ಯದಲ್ಲಿ JDs ಅಸ್ತಿತ್ವದಲ್ಲಿದೆ, ಉಸಿರಾಟ ಆಡ್ತಾ ಇದೆ ಅಂತ ಹೇಳಿದ್ರೆ HD Kumaraswamy ಅವರೇ 100ಕ್ಕೆ 1000% ಕಾರಣ. ಆದ್ರೆ HD Kumaraswamy ಅವರು 2024ರ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ, ರಾಷ್ಟ್ರ ರಾಜಕಾರಣದಲ್ಲಿದ್ದಾರೆ. ಇಂತಹ ಸಂದರ್ಭದಲ್ಲಿ ರಾಜ್ಯದಲ್ಲಿ JDSನ ಕತೆ ಏನು ಅಂತ ಬಂದಾಗ Nikhil Kumaraswamy ಅವರು ರಾಜ್ಯದಲ್ಲಿ JDs ಪಕ್ಷದ ಸಂಘಟನೆ ಮಾಡ್ತಾರೆ ಅಂತ ಹೇಳಿದ್ರು. ರಾಜ್ಯಾಧ್ಯಕ್ಷರಾಗ್ತಾರೆ Nikhil Kumaraswamy ಅವರು ಅಂತ ಹೇಳಿ ಸುದ್ದಿ ಕೂಡ ಬಂದಿತ್ತು. ಇದರ ಜೊತೆಗೆ ರಾಜ್ಯ ಪ್ರವಾಸವನ್ನು ಕೂಡ Nikhil Kumaraswamy ಅವರು ಮಾಡಿದ್ರು. ಜನರೊಂದಿಗೆ ಜನತಾದಳ ಅನ್ನುವಂತಹ ಯಾತ್ರೆಯನ್ನ Nikhil Kumaraswamy ಅವರು ಮಾಡಿದ್ರು. ಎಲ್ಲೋ ಒಂದು ಕಡೆ Nikhil Kumaraswamy ಅವರು ಇನ್ನೇನು ರಾಜ್ಯಾಧ್ಯಕ್ಷರ ಆಗೇ ಬಿಡುತ್ತಾರೆ ಅನ್ನುವಂತಹ ಸುದ್ದಿ ಇತ್ತು, ದೊಡ್ಡ ಸದ್ದು ಕೂಡ ಆಯಿತು. ಬಟ್ ಈಗ ಸದ್ಯದ ಪರಿಸ್ಥಿತಿಯಲ್ಲಿ Nikhil Kumaraswamy ಅವರಿಗೆ ಪಟ್ಟಾಭಿಷೇಕ ಡೌಟ್. ಹಾಗಾದ್ರೆ ಹಾಲಿ ರಾಜ್ಯಾಧ್ಯಕ್ಷರು ಕುಮಾರಸ್ವಾಮಿಯವರೇ ಕಂಟಿನ್ಯೂ ಆಗ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗಿರುವಂಥದ್ದು. ಅವರೇ ಕಂಟಿನ್ಯೂ ಆಗ್ತಾರೆ. ಮತ್ತೊಂದು ಕಡೆ ಈ ಹಿಂದೆ ಒಂದು ವಿಡಿಯೋ ಬಂದಿತ್ತು, ಅಂದರೆ ಕುಮಾರಸ್ವಾಮಿಯವರು ರಾಜ್ಯ ರಾಜಕಾರಣಕ್ಕೆ ಬರುವಂತಹ ಸೂಚನೆ ಕೊಟ್ಟಂತಹ ವಿಡಿಯೋ ಡ್ಯಾಡೀಸ್ ಹೋಮ್ ಕಮಿಂಗ್ ಅಂತ ಹೇಳಿ. ಸೊ ಫೈನಲ್ ಆಗಿದೆ. ಈಗ HD Kumaraswamy 2028ರ ಲೋಕಸಭಾ ಚುನಾವಣೆಯನ್ನ ಟಾರ್ಗೆಟ್ ಮಾಡಿದ್ದಾರೆ. ಈಗ HD Kumaraswamy ಅವರು 2028ರ ರಾಜ್ಯ ವಿಧಾನಸಭಾ ಚುನಾವಣೆಯನ್ನ ಟಾರ್ಗೆಟ್ ಮಾಡಿದ್ದಾರೆ. ಶತಾಯ ಗತಾಯ ಮುಂದಿನ ಸಿಎಂ ಆಗಲೇಬೇಕು ಅಂತ ಹೇಳಿ ತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಬಿಜೆಪಿಯೊಂದಿಗೆ ಮೈತ್ರಿಯನ್ನ ಕುದುರಿಸಿಕೊಂಡಿರೋದು ಕೂಡ ಅದೇ ಕಾರಣಕ್ಕಾಗಿ. ಒಂದಿಷ್ಟು ಸೀಟು ಹಂಚಿಕೆಯ ಲೆಕ್ಕಾಚಾರವೂ ಕೂಡ ನಡೀತಾ ಇರುತ್ತೆ ಈಗಾಗಲೇ.
ಬಟ್ ಈಗ ಪ್ರಶ್ನೆ ಏನು ಅಂತ ಹೇಳಿದ್ರೆ, HD Kumaraswamy ಹಾಲಿ ಕೇಂದ್ರ ಸಚಿವರು, 2028 ರಾಜ್ಯ ವಿಧಾನಸಭಾ ಚುನಾವಣೆ ಅಂತ ಹೇಳಿದ್ರೆ ಅವರು ಸಂಸದರಾಗಿರುವ ಕಾರಣಕ್ಕಾಗಿ 2029ರವರೆಗೂ ಕೂಡ ಅವರು ಸಂಸದರಾಗಿಯೇ ಇರ್ತಾರೆ. 2028ರಲ್ಲಿ ಅವರು ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಹೇಳಿದ್ರೆ ಅವರು ಶತಾಯಗತಾಯ ತಮ್ಮ ಈಗಿನ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗುತ್ತೆ. ಸೊ ಕೊಡ್ತಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಓಕೆ, ಕುಮಾರಸ್ವಾಮಿಯವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ಅಂದ್ರೆ ಸಂಸದ ಸ್ಥಾನಕ್ಕಾಗಿರಬಹುದು ಅಥವಾ ಈಗ ಕೇಂದ್ರ ಸಚಿವ ಸ್ಥಾನಕ್ಕಾದ್ರೂ ಕೊಡ್ತಾರೆ. ಯಾವಾಗ ಕೊಡ್ತಾರೆ ಅನ್ನುವಂಥ ಪ್ರಶ್ನೆ ಬಂದಾಗ, ಹಾಸನದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ನಡೆಯಿತು, JDS ಪಾರ್ಟಿಯದ್ದು ಬೆಳ್ಳಿ ಹಬ್ಬ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಒಂದಿಷ್ಟು ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಗಿದೆ. ಆ ನಿರ್ಧಾರಗಳ ಪೈಕಿ ಪ್ರಮುಖವಾದದ್ದು ಯುಗಾದಿಯ ನಂತರ, ಅಂದ್ರೆ ಈ ವರ್ಷದ ನಮ್ಮ ಹಿಂದೂಗಳ ಮೊದಲನೆಯ ಹಬ್ಬ ಯುಗಾದಿಯ ನಂತರ ಕುಮಾರಸ್ವಾಮಿಯವರು ರಾಜ್ಯ ರಾಜಕಾರಣಕ್ಕೆ ಬರೋದು ಅನ್ನೋದು ಫೈನಲ್ ಆಗಿದೆ. ಯುಗದ ಹಾದಿ ಕುಮಾರಸ್ವಾಮಿಯವರ ಹೊಸ ಪರ್ವ ಶುರುವಾಗುತ್ತಂತೆ ಯುಗಾದಿಯ ನಂತರ. ಓಕೆ, ರಾಜ್ಯ ರಾಜಕಾರಣಕ್ಕೆ ಕುಮಾರಸ್ವಾಮಿಯವರು ಬರ್ತಾರೆ, ಸರಿ, ಸತ್ಯ. ಹಾಗಾದ್ರೆ ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ? ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡ್ತಾರಾ, ರಾಮನಗರದಿಂದ ಸ್ಪರ್ಧೆ ಮಾಡ್ತಾರಾ, ಅಥವಾ ಮಂಡ್ಯ ಕ್ಷೇತ್ರ, ಮಂಡ್ಯ ಜಿಲ್ಲೆಯಿಂದ ಸ್ಪರ್ಧೆ ಮಾಡ್ತಾರಾ? ಯಾಕೆ ಮಂಡ್ಯವನ್ನ ಒತ್ತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮಂಡ್ಯ ಅಂತ ಹೇಳಿದ್ರೆ ಕುಮಾರಸ್ವಾಮಿಯವರ ಕೋರ್ ಅಭಿಮಾನಿಗಳಿರುವಂತಹ ಜಿಲ್ಲೆ. JDS ಪಾರ್ಟಿಯನ್ನ ಬಿಟ್ಟು ಕುಮಾರಸ್ವಾಮಿ ಅವರಿಗೇನೆ ಒಂದು ದೊಡ್ಡ ಅಭಿಮಾನಿ ಬಳಗ ಮಂಡ್ಯದಲ್ಲಿದೆ. ಅವರನ್ನ ಪ್ರೀತಿಸುವವರ ಸಂಖ್ಯೆ ಹೆಚ್ಚಿನ ಮಟ್ಟದಲ್ಲಿದೆ. ಸೊ 2024ರಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದಂತಹ ಸಂದರ್ಭದಲ್ಲಿ JDSನ ಪರಿಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಉಳಿಯೋದೇ ಕಷ್ಟ ಅನ್ನುವಂತಹ ಪರಿಸ್ಥಿತಿ. ಗ್ಯಾರಂಟಿಗಳ ಅಬ್ಬರ, DK Shivakumar ಅವರ ಏಕಚಕ್ರಾಧಿಪತ್ಯ ಅಬ್ಬರ ಮತ್ತು DK Shivakumar ಅವರು ತುಂಬಾ ಅಗ್ರೆಸಿವ್ ಆಗಿದ್ರು. ಅದೇ ಸಂದರ್ಭದಲ್ಲಿ JDS ಅನ್ನ ಟೀಕೆ ಮಾಡ್ತಾ ಇರುವಂತಹ ಸಿದ್ದರಾಮಯ್ಯನವರು ಕೂಡ ಮಂಡ್ಯದಲ್ಲಿ ಶತಾಯಗತಾಯ ಕುಮಾರಸ್ವಾಮಿಯವರನ್ನ ಸೋಲಿಸಲೇಬೇಕು ಅಂತ ಹಠಕ್ಕೆ ಬಿದ್ದಿದ್ರು. ಇಡೀ ಕಾಂಗ್ರೆಸ್ ಸರ್ಕಾರ ಮಂಡ್ಯದಲ್ಲಿ ಕುಮಾರಸ್ವಾಮಿಯವರನ್ನ ಸೋಲಿಸಬೇಕು ಅಂತ ಪ್ರಯತ್ನ ನಡೆಸಿತ್ತು. ಬಟ್ ಮಂಡ್ಯ ಜಿಲ್ಲೆಯ ಜನತೆ ಕುಮಾರಸ್ವಾಮಿಯವರ ಕೈ ಬಿಡಲಿಲ್ಲ. ಸಂಕಷ್ಟದಲ್ಲಿ ಕೈ ಹಿಡಿದಂತಹ ಜನತೆಯ ಕೈ ಹಿಡಿತಾರ ಮತ್ತೆ ಕುಮಾರಸ್ವಾಮಿಯವರು 2028ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಆದರೆ ಸದ್ಯಕ್ಕೆ ನಮಗೆ ಸಿಗ್ತಾ ಇರುವಂತಹ ಮಾಹಿತಿ ಅಥವಾ ಕುಮಾರಸ್ವಾಮಿಯವರೇ ಕೊಟ್ಟಿರುವಂತಹ ಸುಳಿವಿನ ಪ್ರಕಾರ ಕುಮಾರಸ್ವಾಮಿಯವರು ಮುಂಬರುವಂತಹ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆಯಿಂದ ಯಾವುದೇ ಕಾರಣಕ್ಕೂ ಕೂಡ ಸ್ಪರ್ಧೆ ಮಾಡಲ್ಲ. ಬದಲಾಗಿ ಬೆಂಗಳೂರು ಸೌತ್ ಜಿಲ್ಲೆಯಲ್ಲಿ ಮುಖ್ಯವಾಗಿ ರಾಮನಗರದಿಂದ ಸ್ಪರ್ಧೆ ಮಾಡುವ ಸಾಧ್ಯತೆಗಳೇ ದಟ್ಟವಾಗಿ ಕಾಣಿಸ್ತಾ ಇದೆ. ರಾಮನಗರದಿಂದ ಸ್ಪರ್ಧೆ ಮಾಡಿ ವಿಧಾನಸಭೆಯನ್ನ ಪ್ರವೇಶ ಮಾಡುವಂತ ತಂತ್ರವನ್ನ ಕುಮಾರಸ್ವಾಮಿಯವರು ರೂಪಿಸಿದ್ದಾರಂತೆ. ಹಾಗಾದ್ರೆ ರಾಮನಗರ ಯಾಕೆ, ಕಾರಣ ಏನು ಅಂತ ಹೇಳಿದ್ರೆ, ರಾಮನಗರ ಅಂತ ಬಂದಾಗ ಕುಮಾರಸ್ವಾಮಿಯವರು ನೆನಪಾಗ್ತಾರೆ. ರಾಮನಗರ ಜಿಲ್ಲೆಯನ್ನ ಘೋಷಣೆ ಮಾಡಿದ್ದು ಇದೇ ಕುಮಾರಸ್ವಾಮಿಯವರು, ರಾಮನಗರವನ್ನ ಅಭಿವೃದ್ಧಿ ಮಾಡಿದ್ದು ಇದೇ ಕುಮಾರಸ್ವಾಮಿಯವರು, ರಾಜ್ಯದ ಭೂಪಟದಲ್ಲಿ ರಾಮನಗರ ಅನ್ನೋದೊಂದು ಇದೆ ಅಂತ ತೋರಿಸಿಕೊಟ್ಟಿದ್ದು, ಅದರ ಅಭಿವೃದ್ಧಿಯ ಕರ್ತೃ ಎಲ್ಲವೂ ಕೂಡ ಕುಮಾರಸ್ವಾಮಿಯವರೇ. ಈ ಕಾರಣಕ್ಕಾಗಿ ಕುಮಾರಸ್ವಾಮಿಯವರಿಗೆ ರಾಮನಗರದ ಮೇಲೆ ವಿಶೇಷವಾದಂಥ ಪ್ರೀತಿ ಇದೆ, ಕಾಳಜಿ ಇದೆ. ಹೀಗಾಗಿ ರಾಮನಗರದಿಂದ ಸ್ಪರ್ಧೆ. ಇದೊಂದೇ ಕಾರಣನಾ ಅಂತ ಹೇಳಿದ್ರೆ ಅಲ್ಲ, ಇದೊಂದೇ ಕಾರಣವೂ ಅಲ್ಲ. ಜಾತಿ ಲೆಕ್ಕಾಚಾರ, ಜಾತಿ ಸಮೀಕರಣವೂ ಕೂಡ ಇದೆ. ಏನ್ ಜಾತಿ ಸಮೀಕರಣ, ರಾಜಕೀಯ ತಂತ್ರ ಏನು ಅಂತ ಹೇಳಿದ್ರೆ, ರಾಮನಗರದಿಂದ ಕುಮಾರಸ್ವಾಮಿಯವರು ಸ್ಪರ್ಧೆ ಮಾಡಿದ್ರೆ ಅಲ್ಲಿರುವಂತಹ ಮುಸ್ಲಿಂ ವೋಟ್ ನಿರ್ಣಾಯಕ ಪಾತ್ರ ವಹಿಸುತ್ತೆ. ಮುಸ್ಲಿಮರು ಯಾರ ಪರ ನಿಲ್ತಾರೆ ಅನ್ನೋದು ಸ್ಪಷ್ಟವಾಗುತ್ತೆ. ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮುಸ್ಲಿಮರ ವೋಟ್ ಜಾಸ್ತಿ ಇದೆ. ಇಡೀ ಬೆಂಗಳೂರು ಸೌತ್ ಅಂತ ತೆಗೆದುಕೊಂಡ್ರೆ ಮುಸ್ಲಿಮರ ವೋಟ್ ಜಾಸ್ತಿ ಇದೆ. ಸೊ ಕುಮಾರಸ್ವಾಮಿಯವರು ರಾಮನಗರದಲ್ಲಿ ಸ್ಪರ್ಧೆ ಮಾಡಿ ಮುಸ್ಲಿಮರ ವಿಶ್ವಾಸವನ್ನ ಪಡೆದುಕೊಂಡ್ರೆ ಅದರ ಇಂಪ್ಯಾಕ್ಟ್ ಹಳೆ ಮೈಸೂರು ಭಾಗದಲ್ಲಿ ಇರುತ್ತೆ. ನಾವು ಅಂದ್ರೆ JDs ಮುಸ್ಲಿಮರ ಪರವಾಗಿ ಇದ್ದೀವಿ ಅನ್ನುವಂತಹ ಸಂದೇಶವನ್ನ ರವಾನೆ ಮಾಡುವ ಸಾಧ್ಯತೆ ಇದೆ. ಇದೆರಡೇ ಕಾರಣನ ಅಲ್ಲ. ಮತ್ತೊಂದು ಪ್ರಮುಖವಾದ last but not a least reason ಏನು ಅಂತ ಹೇಳಿದ್ರೆ DK Shivakumar. DK Shivakumar ಸದ್ಯ DCM, KPCC ಅಧ್ಯಕ್ಷರು ಕೂಡ ಹೌದು. ಜೊತೆಗೆ ಒಕ್ಕಲಿಗ ಸಮುದಾಯದ ನಾಯಕತ್ವದ ಫೈಟ್ ಬಂದಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿಯವರ ಎದುರು ನಿಂತು ಡಿಚ್ಚಿ ಕೊಡುವಂತಹ ತಾಕತ್ತು ಹೊಂದಿರುವಂತಹ ನಾಯಕ.
ಡಿ ಕೆ ಶಿವಕುಮಾರ್ ಅವರ ರಾಜಕೀಯ ಜೀವನವನ್ನು ನೋಡಿದಂತಹ ಸಂದರ್ಭದಲ್ಲಿ ಪ್ರತಿ ಹಂತದಲ್ಲೂ ಕೂಡ ದೇವೇಗೌಡರ ಫ್ಯಾಮಿಲಿಯ ವಿರುದ್ಧ ನಿಂತು ಗೆದ್ದು ಬಂದಂತಹ ನಾಯಕ DK Shivakumar. DK Shivakumar ಅವರು ಈಗ ಕ್ಲೈಮ್ ಮಾಡ್ತಾ ಇದ್ದಾರೆ ಸಿಎಂ ಪಟ್ಟಕ್ಕಾಗಿ. ಸಿಎಂ ಪಟ್ಟಕ್ಕಾಗಿ ಕ್ಲೈಮ್ ಮಾಡ್ತಾ ಇರುವಂತಹ ಡಿ ಕೆ ಶಿವಕುಮಾರ್ ಅವರಿಗೆ ತಮ್ಮ ಜಾತಿಯ ಮತಗಳು ಬೇಕೇ ಬೇಕಾಗುತ್ತೆ. ತಮ್ಮ ಜಾತಿ ಒಕ್ಕಲಿಗ ಸಮುದಾಯ ಪ್ರಬಲವಾಗಿ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ನಿಲ್ಲಲೇಬೇಕಾಗುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಸಿಎಂ ಸ್ಥಾನವನ್ನು ಕ್ಲೈಮ್ ಮಾಡ್ತಾ ಇದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ ನಾನು ಸುಪ್ರೀಂ ಲೀಡರ್ ಅಥವಾ ಒಕ್ಕಲಿಗ ಸಮುದಾಯದ ನಾನು ಕೂಡ ದೊಡ್ಡ ಲೀಡರ್ ಅಂತ ಗುರುತಿಸ್ಕೊತಾ ಇದ್ದಾರೆ. ಮುಂಬರುವಂತಹ ಚುನಾವಣೆಯಲ್ಲಿ ದೊಡ್ಡ ಮಟ್ಟಿಗೆ ಸದ್ದು ಮಾಡುವ ಸಾಧ್ಯತೆಯೂ ಕೂಡ ಇದೆ. ಆ ಸದ್ದನ್ನ ಅಡಗಿಸಬೇಕು ಅಂತ ಹೇಳಿದ್ರೆ ಕನಕಪುರದಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನ ಕಟ್ಟಿ ಹಾಕಬೇಕು. ಡಿ ಕೆ ಶಿವಕುಮಾರ್ ಅವರನ್ನ ಒಂದು ಕ್ಷೇತ್ರಕ್ಕೆ ಅಥವಾ ಒಂದು ಜಿಲ್ಲೆಗೆ ಕಟ್ಟಿ ಹಾಕಿದ್ರೆ ರಾಜ್ಯದಾದ್ಯಂತ ಅಟ್ಲೀಸ್ಟ್ ಹಳೆ ಮೈಸೂರು ಭಾಗದಲ್ಲಿ NDA ಮೈತ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋದು ಲೆಕ್ಕಾಚಾರ. ಹೇಗೆ ಕಟ್ಟಿ ಹಾಕ್ತಾರೆ ಅನ್ನೋದು ಪ್ರಶ್ನೆ ಬಂದಾಗ ರಾಮನಗರದಿಂದಲೇ ಕುಮಾರಸ್ವಾಮಿಯವರು ಸ್ಪರ್ಧೆ ಮಾಡಿದ್ರೆ ಅದರ ಪ್ರಭಾವ ಕನಕಪುರಕ್ಕೂ ಕೂಡ ಬೀರುತ್ತೆ. ಕನಕಪುರದಲ್ಲೂ ಕೂಡ ಕುಮಾರಸ್ವಾಮಿಯವರನ್ನ ಮೆಚ್ಚುವಂತಹ ನಾಯಕರಿದ್ದಾರೆ, JDSನ ಮತದಾರರಿದ್ದಾರೆ, ಒಕ್ಕಲಿಗ ಸಮುದಾಯ ಇದೆ. ಸೊ ಎರಡು ರೀತಿಯ ಕಾನ್ಫ್ಲಿಕ್ಟ್ ಬರುತ್ತೆ. NDA ಗೆದ್ರೆ ಕುಮಾರಸ್ವಾಮಿಯವರು CM ಆಗ್ತಾರೆ, ಕಾಂಗ್ರೆಸ್ ಗೆದ್ರೆ ಡಿ ಕೆ ಶಿವಕುಮಾರ್ ಅವರು CM ಆಗ್ತಾರೆ ಅಥವಾ ಈ ಚರ್ಚೆ, ಈ ಪೈಪೋಟಿ ನಡುವೆ ಒಕ್ಕಲಿಗರು ಯಾರ ಪರವಾಗಿ ನಿಲ್ತಾರೆ ಅಂತ ಬಂದಾಗ ಸದ್ಯ ಈಗಿರುವಂತಹ ಟ್ರೆಂಡ್ ಪ್ರಕಾರ ಕುಮಾರಸ್ವಾಮಿಯವರ ಪರವಾಗಿಯೇ ನಿಲ್ತಾರೆ. ಆಗ ಡಿ ಕೆ ಶಿವಕುಮಾರ್ ಅವರನ್ನ ಸಂಕಷ್ಟಕ್ಕೆ ಸಿಲುಕಿಸಬಹುದು ಅನ್ನುವಂಥ ಲೆಕ್ಕಾಚಾರ ಇದೆ. ಸೊ ಈ ಲೆಕ್ಕಾಚಾರದಲ್ಲಿ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿಯವರು ರಾಮನಗರದಿಂದ ಸ್ಪರ್ಧೆ ಮಾಡಬೇಕು, ಆ ಮೂಲಕ ಶತ್ರುವನ್ನ ಕಟ್ಟಿ ಹಾಕಬೇಕು ಅನ್ನುವಂತಹ ರಣತಂತ್ರವನ್ನು ಕೂಡ ರೂಪಿಸಿದ್ದಾರಂತೆ. ಕುಮಾರಸ್ವಾಮಿಯವರು ಏನೋ ರಣತಂತ್ರವನ್ನ ರೂಪಿಸಿದ್ದಾರೆ. ಆ ರಣತಂತ್ರ ಫಲ ಕೊಡುತ್ತಾ ಅನ್ನೋದಕ್ಕೆ ಉತ್ತರ 2.5 ವರ್ಷದ ನಂತರ ಗೊತ್ತಾಗುತ್ತೆ. ಆದರೆ ಈಗ ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, Nikhil Kumaraswamy ಅಟ್ಲೀಸ್ಟ್ ಈ ಬಾರಿಯಾದರೂ ಗೆಲ್ತಾರಾ? ಗೆಲ್ಲಲೇಬೇಕಾದಂಥ ಅನಿವಾರ್ಯತೆ ಇದೆ JDS ಪಾಳ್ಯಕ್ಕೆ. ಕುಮಾರಸ್ವಾಮಿಯವ್ರಿಗೂ ಕೂಡ ನಿಖಿಲ್ ಕುಮಾರಸ್ವಾಮಿಯವರನ್ನ ಲಾಂಚ್ ಮಾಡುವಂತಹ ಅಥವಾ ಲಾಂಚ್ ಮಾಡಲೇಬೇಕಾದಂತಹ ಸಂದಿಗ್ಧ ಪರಿಸ್ಥಿತಿ ಇದೆ. ಯಾಕೆ? ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಸೋಲು, ರಾಮನಗರದಲ್ಲಿ ಸೋಲು, ಚನ್ನಪಟ್ಟಣದಲ್ಲಿ ಸೋಲು, ನಿಖಿಲ್ ಕುಮಾರಸ್ವಾಮಿಯವರ ಲಾಂಚ್ ಆಗಲೇ ಇಲ್ಲ.
ಅಟ್ಲೀಸ್ಟ್ ಶತಾಯ ಗತಾಯ Nikhil Kumaraswamy ಅವರು ಲಾಂಚ್ ಆಗಬೇಕು ಅಂತ ಹೇಳಿದ್ರೆ ಬೆಸ್ಟ್ ಆಪ್ಷನ್ ಇರುವಂಥದ್ದು 2028ರ ರಾಜ್ಯ ವಿಧಾನಸಭಾ ಚುನಾವಣೆ. ಅಲ್ಲಿ ಬಿಜೆಪಿಯೊಂದಿಗೆ ಮೈತ್ರಿ ಆಗಿದೆ. ಸೊ Nikhil Kumaraswamy ಅವರು ಎಲ್ಲಿ ಸ್ಪರ್ಧೆ ಮಾಡ್ತಾರೆ? ಕಳೆದ ಬಾರಿಯಂತೆಯೇ ರಾಮನಗರದಲ್ಲ ಅಲ್ಲ, ತಂದೆ ಅಲ್ಲಿದ್ದಾರೆ, ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡ್ತಾರೆ. ಚನ್ನಪಟ್ಟಣದಲ್ಲ ಅಲ್ಲ, ಚನ್ನಪಟ್ಟಣದಲ್ಲಿ ಅಷ್ಟು ಸುಲಭ ಅಲ್ಲ. ಹಾಗಾದ್ರೆ Nikhil Kumaraswamy ಅವರು ಕೇಕ್ ವಾಕ್ ಅಂದ್ರೆ Nikhil Kumaraswamy ಅವರಿಗೆ ಗೆಲ್ಲೋದಕ್ಕೆ ಕೇಕ್ ವಾಕ್ ಆಗಬಹುದಂತ ಕ್ಷೇತ್ರಗಳು ಯಾವುದಾದ್ರೂ ಇದೆಯಾ ಅಂತ ಹೇಳಿದ್ರೆ ಮಂಡ್ಯ. ಮಂಡ್ಯ ಜಿಲ್ಲೆಯಲ್ಲಿ Nikhil Kumaraswamy ಅವರನ್ನ ಸ್ಪರ್ಧೆಗೆ ಇಳಿಸುವಂತಹ ಪ್ರಯತ್ನವೂ ಕೂಡ ನಡೀತಾ ಇದೆ. ಮಂಡ್ಯದಲ್ಲಿ ಕುಮಾರಸ್ವಾಮಿಯವರಿಗೆ ದೊಡ್ಡ ಅಭಿಮಾನಿಗಳ ಬಳಗ ಇದೆ, JDSನ ಕೇಡಾರ್ ಇದೆ, ಜೊತೆಗೆ ಒಕ್ಕಲಿಗ ಸಮುದಾಯವೇ ನಿರ್ಣಾಯಕ ಪಾತ್ರ ವಹಿಸುವಂತಹ ಅಥವಾ ಒಕ್ಕಲಿಗ ಸಮುದಾಯ ಒನ್ ಸೈಡ್ ಆದ್ರೆ ಗೆಲ್ಲಬಹುದಾದಂತಹ ಕ್ಷೇತ್ರಗಳೂ ಕೂಡ ಇದೆ. ಸೊ ಅಂತಹ ಕ್ಷೇತ್ರಗಳನ್ನ ಆರಿಸಿಕೊಂಡು Nikhil Kumaraswamy ಅವರನ್ನ ಸ್ಪರ್ಧೆಗಿಳಿಸಬೇಕು ಅನ್ನುವಂಥ ತಂತ್ರವೂ ಇದೆ. ಆ ರೀತಿಯ ಪ್ರಯತ್ನವೂ ನಡೀತಾ ಇದೆ. ಚಾಮುಂಡೇಶ್ವರಿ ಕ್ಷೇತ್ರದಿಂದ Nikhil Kumaraswamy ಅವರು ಸ್ಪರ್ಧೆಗಿಳಿಯುವ ಸಾಧ್ಯತೆ ಇದೆ. ಜಿ ಟಿ ದೇವೇಗೌಡರು ಈಗಾಗಲೇ JDSನಿಂದ ಒಂದು ಕಾಲನ್ನು ಹೊರಗಿಟ್ಟಿದ್ದಾರೆ, ಆಲ್ಮೋಸ್ಟ್ ಎರಡು ಕಾಲು ಹೊರಗಿಟ್ಟಿದ್ದಾರೆ. ಮನಸ್ಸು ಇಲ್ಲ, ದೇಹನೂ ಇಲ್ಲ. ಜಿ ಟಿ ದೇವೇಗೌಡರ ಮನಸ್ಸು ದೇಹ ಎರಡೂ ಕೂಡ JDS ಇಂದ ಹೊರಗಡೆ ಬಂದಿದೆ. ಇಂತಹ ಸಂದರ್ಭದಲ್ಲಿ ಒಕ್ಕಲಿಗ ಸಮುದಾಯವೇ ನಿರ್ಣಾಯಕ ಪಾತ್ರ ವಹಿಸುವಂತಹ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ Nikhil Kumaraswamy ಅವರನ್ನ ಲಾಂಚ್ ಮಾಡಬೇಕು ಅಥವಾ ಸ್ಪರ್ಧೆಗಿಳಿಸಬೇಕು ಅನ್ನುವಂಥ ಪ್ರಯತ್ನ ನಡೀತಾ ಇದೆ. ಅಲ್ಲಿಗೆ ಒಂದು ಬ್ಯಾಲೆನ್ಸ್ ಮಾಡಬಹುದು ಅಂತ ಕುಮಾರಸ್ವಾಮಿಯವರು ರಾಮನಗರ, ಮಂಡ್ಯ ಜಿಲ್ಲೆಗೆ Nikhil Kumaraswamy, ಈ ರೀತಿಯ ಪ್ಲಾನ್ ಅನ್ನ JDs ಪಾಳೆಯ ಹಾಕಿಕೊಂಡಿದ್ಯಂತೆ. ಇದು ವರ್ಕೌಟ್ ಆಗುತ್ತಾ? ರಾಜ್ಯ ರಾಜಕಾರಣದ ಬಗ್ಗೆ, ಮುಖ್ಯವಾಗಿ JDSನ ಅಸ್ತಿತ್ವದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ. ಇಂತಹ ಮತ್ತಷ್ಟು ಕಂಟೆಂಟ್ಗಾಗಿ ನೋಡ್ತಾ ಇರಿ Sumantv Kannada.